ಎಲ್ಲರಿಗೂ ನಮಸ್ಕಾರ. BCA ಪ್ರಥಮ ಸೆಮಿಸ್ಟರ್ ಕನ್ನಡ ಭಾಷೆ, ಕನ್ನಡ ಭಾಷಾ ಪಠ್ಯ ಪತ್ರಿಕೆ 1, ಘಟಕ 1ರ ಕಾವ್ಯ ಭಾಗದಲ್ಲಿರುವ ಮೊದಲನೆಯ ಪಠ್ಯ ಬಿದಿಯಂ ಮೀರುಗುಮೆ ಪೆರರ ಪೇಳ್ತ್ ಉಪದೇಶಂ ಕಾವ್ಯ ಭಾಗವನ್ನು ಕುರಿತು ಇವತ್ತು ಚರ್ಚೆಯನ್ನ ಮಾಡೋಣ. ಈ ಅವಧಿಯಲ್ಲಿ ಕವಿ ನಾಗಚಂದ್ರನ ಕಾಲ ಕೃತಿಗಳ ಪರಿಚಯವನ್ನ ಮಾಡಿಕೊಳ್ತಾ ಚಂಪು ಪ್ರಕಾರದ ಲಕ್ಷಣಗಳನ್ನ ತಿಳಿದುಕೊಳ್ಳಲಾಗುವುದು. ಜೈನ ರಾಮಾಯಣ ಪರಂಪರೆಯಲ್ಲಿ ರಾಮಚಂದ್ರ ಚರಿತ ಪುರಾಣ ಕಾವ್ಯದ ವೈಶಿಷ್ಟ್ಯತೆಗಳನ್ನ ಅರಿಯುತ್ತಾ ಕಾವ್ಯ ಭಾಗದ ಹಿನ್ನೆಲೆಯನ್ನ ಅಭ್ಯಾಸ ಮಾಡಲಾಗುವುದು. ನಾಗಚಂದ್ರ ಕವಿಯ ಕಾಲ ಮತ್ತು ಕೃತಿಗಳ ಪರಿಚಯವನ್ನ ಮಾಡಿಕೊಳ್ಳೋಣ. ನಾಗಚಂದ್ರ 11ನೇ ಶತಮಾನದ ಕೊನೆ ಮತ್ತು 12ನೇ ಶತಮಾನದ ಮೊದಲ ಭಾಗದಲ್ಲಿ, ಅಂದರೆ ಸುಮಾರು ಕ್ರಿಸ್ತಶಕ 1110ರಲ್ಲಿ ಇದ್ದಂತಹ ಕವಿ. ಈತ ತನ್ನ ಕೃತಿಗಳಲ್ಲಿ ತನ್ನ ಬಗ್ಗೆ ಹೆಚ್ಚಿನದಾಗಿ ಏನನ್ನು ಹೇಳಿಕೊಂಡಿಲ್ಲ. ಬಾಲಚಂದ್ರ, ಮೇಘಚಂದ್ರ ಯತಿಗಳು ಈತನ ಗುರುಗಳಾಗಿದ್ದು, ಚಾಲುಕ್ಯ ಮತ್ತು ಹೊಯ್ಸಳ ರಾಜರಿಂದ ಸನ್ಮಾನಿತನಾಗಿದ್ದನು ಎಂದು ತಿಳಿದುಬರುತ್ತದೆ. ಕಂತಿ ಹಂಪನ ಸಮಸ್ಯೆಗಳು ಅನ್ನುವಂತಹ ಒಂದು ಕೃತಿಯಿಂದ ನಾಗಚಂದ್ರನು ದೋರ ಸಮುದ್ರದ ಬಲ್ಲಾಳನ ಆಸ್ಥಾನದಲ್ಲಿ ಇದ್ದನು ಅನ್ನುವಂತಹ ಊಹೆಯನ್ನ ಮಾಡಲಾಗಿದೆ. ಭಾರತಿ ಕರ್ಣಪೂರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರ ಕವಿ, ಜನಸ್ಥಾನ ರತ್ನ ಪ್ರದೀಪ, ಸಾಹಿತ್ಯ ಸರ್ವಜ್ಞ, ಸೂಕ್ತಿ ಮುಕ್ತಾವತಂಸ ಮುಂತಾದ ಅನೇಕ ಬಿರುದುಗಳನ್ನು ಪಡೆದಿದ್ದ ಈತ ಅಭಿನವ ಪಂಪ ಎಂಬ ಅಭಿದಾನಕ್ಕೂ ಪಾತ್ರನಾಗಿದ್ದಾನೆ. ವಿಜಯಪುರಕ್ಕೆ ಅಲಂಕರಣ ಮಾಗಿರೆ ಮಲ್ಲಜಿನೇಂದ್ರನ ಗೃಹವನ್ನು ಕಟ್ಟಿಸಿದನು ಎಂಬ ಮಾತಿನ ಆಧಾರದಿಂದ ಈತ ಜಿನನಲ್ಲಿ ಮತ್ತು ಗುರುವಿನಲ್ಲಿ ನಿಷ್ಠೆಯುಳ್ಳ ಜೈನನಾಗಿದ್ದು, ಈತನ ವಾಸಸ್ಥಳ ವಿಜಯಪುರ, ಅಂದರೆ ಇಂದಿನ ವಿಜಾಪುರ ಆಗಿರಬಹುದು ಎಂದು ಊಹಿಸಲಾಗಿದೆ. ಪಂಪ ರನ್ನರ ಚಂಪು ಪರಂಪರೆಯಲ್ಲಿ ನಾಗಚಂದ್ರ ಕಾವ್ಯರಚನೆ ಮಾಡಿದ್ದಾನಾದರೂ ಕೂಡ ಅವರಂತೆ ಕಾವ್ಯಗಳನ್ನ ಲೌಕಿಕ ಮತ್ತು ಆಗಮಿಕ ಎಂದು ಪ್ರಭೇದವಾಗಿ ವಿಂಗಡಿಸಲಿಲ್ಲ. ಜೈನ ಧರ್ಮದಲ್ಲಿ ಅಪಾರ ಅಭಿಮಾನವುಳ್ಳಂತಹ ಈತನ ಮಹತ್ವದ ಕಾವ್ಯಗಳೆರಡೂ ಕೂಡ ಆಗಮಿಕವಾದುವೆ, ಧಾರ್ಮಿಕ ಹಿನ್ನೆಲೆಯವೇ. ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಎರಡೂ ಕಾವ್ಯಗಳು ಆತನ ಧರ್ಮಾಭಿಮಾನಕ್ಕೆ ಹಿಡಿದ ಸೊಡರುಗಳೇ ಆಗಿವೆ. ಆದರೆ ನಾಗಚಂದ್ರನ ವೈಶಿಷ್ಟ್ಯ ಇರುವಂತಹದ್ದು ಮೂಲತಃ ಧಾರ್ಮಿಕ ಕಾವ್ಯಗಳೇ ಆದ ಇವುಗಳಲ್ಲಿ ಧರ್ಮದಷ್ಟೇ ಕಾವ್ಯಧರ್ಮಕ್ಕೂ ಪ್ರಾಮುಖ್ಯತೆಯನ್ನ ನೀಡಿ ಅವುಗಳನ್ನ ಉಜ್ವಲವಾದ ಕೃತಿಗಳನ್ನಾಗಿ ಮಾಡಿದ್ದಾನೆ. ತನ್ನ ಅಭಿನವ ಪಂಪ ಅನ್ನುವಂತಹ ಬಿರುದು ಸಾರ್ಥಕಗೊಳ್ಳುವಂತಹ ಅದ್ಭುತ ಕವಿತಾ ಶಕ್ತಿ ಮತ್ತು ಅಪಾರ ಪಾಂಡಿತ್ಯ ಈ ನಾಗಚಂದ್ರ ಕವಿಯದು.
ಇನ್ನು ಈ ನಾಗಚಂದ್ರನು ಜಿನಾಕ್ಷರಮಾಲೆ ಮತ್ತು ಜಿನಮುನಿತನಯ ಅನ್ನುವಂತಹ ಎರಡು ಕೃತಿಗಳನ್ನ ರಚಿಸಿದ್ದಾನೆ ಎಂಬ ವಿಚಾರ ಇದೆಯಾದರೂ ಕೂಡ ಇವುಗಳನ್ನ ಈತನೇ ಬರೆದಿದ್ದಾನೆ ಅನ್ನೋದಕ್ಕೆ ನಿಖರವಾದಂತಹ ಆಧಾರಗಳು ಇಲ್ಲ. ಮಲ್ಲಿನಾಥ ಪುರಾಣ ಅನ್ನುವಂತಹದ್ದು ಈತನ ಕೃತಿಗಳಲ್ಲಿ ಬಹುಶಃ ಮೊದಲನೆಯ ಕೃತಿ ಆಗಿರಬಹುದು. ಇದು 19ನೆಯ ತೀರ್ಥಂಕರನಾದ ಮಲ್ಲಿನಾಥ ಜಿನನ ಚರಿತ್ರೆಯನ್ನ ಒಳಗೊಂಡಿರುವಂಥದ್ದು. ಗುಣಭದ್ರನ ಉತ್ತರ ಪುರಾಣದಲ್ಲಿ ಬರುವ ಒಂದು ಚಿಕ್ಕ ಕಥೆಯನ್ನ ವಿಸ್ತರಿಸಿ 14 ಆಶ್ವಾಸಗಳ ಮಹಾಕಾವ್ಯವಾಗಿಸಿದ್ದಾನೆ ಕವಿ. ಇಲ್ಲಿ ಭವಾವಳಿಗಳ ವಿವರಣೆಗೆ ಹೋಗದೆ ತೀರ್ಥಂಕರನ ಒಂದು ಜನ್ಮದ ಜೀವಿತ ವೃತ್ತಾಂತವನ್ನೇ ವಿಸ್ತಾರವಾಗಿ ವರ್ಣಿಸಿದ್ದಾನೆ. ಕತೆ ಸಂಕ್ಷಿಪ್ತವಾಗಿದ್ದು ವರ್ಣನೆ ಪ್ರಧಾನವಾಗಿದೆ. ವೈಶ್ರವಣ ಅನ್ನುವಂತಹ ರಾಜನ ಭೋಗಸುಖ, ಮಲ್ಲಿನಾಥನ ತ್ಯಾಗ, ವೈರಾಗ್ಯ ಮತ್ತು ತಪದ ವರ್ಣನೆಗಳು ಕಾವ್ಯದಲ್ಲಿ ಉತ್ಕಟವಾಗಿ ಮೂಡಿಬಂದಿವೆ. ಮೃದುತ್ವ ಮತ್ತು ಲಾಲಿತ್ಯಗಳು ನಾಗಚಂದ್ರನ ಶೈಲಿಯ ಗುಣಗಳಾಗಿದ್ದು, ರಸದ ವಿಷಯಕ್ಕೆ ಬಂದರೆ ನಿನಗೆ ರಸಮೊಂದೇ ಶಾಂತಮೇ ಜಿನೇಂದ್ರ ಎಂದು ತನ್ನ ಕಾವ್ಯದ ಆದ್ಯಂತವಾಗಿ ಶಾಂತರಸವನ್ನೇ ಪ್ರತಿಪಾದನೆ ಮಾಡಿದ್ದಾನೆ. ಜೈನ ರಾಮಾಯಣ ಪರಂಪರೆಯ ಬಗ್ಗೆ ತಿಳಿದುಕೊಳ್ಳೋಣ. ಜೈನ ರಾಮಾಯಣ ವೈದಿಕ ರಾಮಾಯಣಕ್ಕಿಂತ ಭಿನ್ನವಾದದ್ದು. ಇಲ್ಲಿನ ಕತೆ ಮತ್ತು ಸಾಂಸ್ಕೃತಿಕ ಪರಿಸರ ವಾಲ್ಮೀಕಿ ರಾಮಾಯಣಕ್ಕಿಂತ ಬೇರೆಯಾದದ್ದು. ಇಲ್ಲಿ ಯಜ್ಞ ಯಾಗಾದಿಗಳಿಗಾಗಲಿ ಋಷಿ ಬ್ರಾಹ್ಮಣರಿಗಾಗಲಿ ಸ್ಥಳವಿಲ್ಲ, ಅವರು ಕಂಡುಬರೋದಿಲ್ಲ ಅಂತಹ ಪಾತ್ರಗಳು ಇಲ್ಲಿ. ವಿಶ್ವಾಮಿತ್ರರ ಪ್ರಸಕ್ತಿ, ತಾಟಕಿ ವಧೆ, ಅಹಲ್ಯೋದ್ಧಾರದ ಪ್ರಸಂಗ, ವಾಲಿವಧೆಯ ಪ್ರಸಂಗ, ಮಂಥರೆಯ ಪಾತ್ರ, ಮಾಯಾಜಿಂಕೆಯ ಪ್ರಸಂಗ ಮತ್ತು ಸೇತುಬಂಧದ ಸನ್ನಿವೇಶಗಳು ಇಲ್ಲಿರುವುದಿಲ್ಲ. ಸುಗ್ರೀವಾದಿ ವಾನರರು ಇಲ್ಲಿ ಕಪಿಗಳಲ್ಲ, ಕಪಿಧ್ವಜರಾದ ಖೇಚರರು. ಇಲ್ಲಿನ ರಾಮ ಕೂಡ ಮಹಾವಿಷ್ಣುವಿನ ಅವತಾರ ಅಲ್ಲ, ರಾವಣನನ್ನು ಕೊಲ್ಲುವುದು ರಾಮನೂ ಅಲ್ಲ, ಈತನ ತಮ್ಮ ಲಕ್ಷ್ಮಣ. ಏಕೆಂದರೆ ಜೈನ ಪುರಾಣ ಪರಂಪರೆಯ ಪ್ರಕಾರ ರಾಮ 8ನೆಯ ಬಲದೇವ, ಲಕ್ಷ್ಮಣ 8ನೆಯ ವಾಸುದೇವ ಮತ್ತು ರಾವಣ 8ನೆಯ ಪ್ರತಿವಾಸುದೇವ. ಈ ಪ್ರತಿವಾಸುದೇವನಾದಂತಹ ರಾವಣನನ್ನ ವಾಸುದೇವನಾದ ಲಕ್ಷ್ಮಣನಿಂದ ಹತನಾಗ್ತಾನೆ. ಜೈನ ರಾಮಾಯಣದ ಸೀತೆ ವಾಲ್ಮೀಕಿ ರಾಮಾಯಣದ ಸೀತೆಯ ಹಾಗೆ ಅಯೋನಿಜೆಯಲ್ಲ, ಜನಕ ಮಹಾರಾಜನ ಔರಸ ಪುತ್ರಿ, ಪ್ರಭಾಮಂಡಲನ ತಂಗಿ. ವೈದಿಕ ರಾಮಾಯಣದಲ್ಲಿ ಇರುವ ಹಾಗೆ ರಾವಣ ಶಾಪಗ್ರಸ್ತನಾದಂತಹ ವೈಕುಂಠದ ದ್ವಾರಪಾಲಕನಲ್ಲ.
ಆತ ದಶಶಿರನೂ ಅಲ್ಲ, ಆತನೊಬ್ಬ ಖೇಚರ ಚಕ್ರವರ್ತಿ. ಕನ್ನಡಿಯಲ್ಲಿ ಆತನದೇ 9 ಪ್ರತಿಬಿಂಬಗಳು ಪ್ರತಿಫಲಿಸಿ ದಶಶಿರ ಅನ್ನುವಂತಹ ಹೆಸರು ಬಂದಿತು ಎಂದು ಅಲ್ಲಿ ಹೇಳಲಾಗುತ್ತೆ. ಇಂತಹ ಜೈನ ರಾಮಾಯಣ ಪರಂಪರೆಯಲ್ಲಿ ರಚನೆಯಾದ ರಾಮಚಂದ್ರ ಚರಿತ ಪುರಾಣ ಕನ್ನಡದಲ್ಲಿ ಉಪಲಬ್ಧವಾಗಿರುವಂತಹ ಮೊದಲನೆಯ ಸಂಪೂರ್ಣ ಜೈನ ರಾಮಾಯಣ ಕೃತಿ ಎಂದು ಖ್ಯಾತಿ ಪಡೆದಿದೆ. ಮೊದಲೇ ಹೇಳಿದಂತೆ ರಾಮಚಂದ್ರ ಚರಿತ ಪುರಾಣವು ಜೈನ ರಾಮಾಯಣ ಸಂಪ್ರದಾಯಾನುಸಾರವಾಗಿ ಕನ್ನಡದಲ್ಲಿ ರಚನೆಯಾಗಿರುವ 16 ಆಶ್ವಾಸಗಳುಳ್ಳ ಚಂಪು ಕೃತಿ. ಕ್ರಿಸ್ತಶಕ 1ನೆಯ ಶತಮಾನದಲ್ಲಿ ವಿಮಲಸೂರಿಯು ಪ್ರಾಕೃತದಲ್ಲಿ ಬರೆದಿರುವಂತಹ ಪೌಮಚರ್ಯ ಮತ್ತು ಕ್ರಿಸ್ತಶಕ 2ನೇ ಶತಮಾನದಲ್ಲಿ ರವಿಶ್ರೇಣನಿಂದ ರಚನೆಗೊಂಡಿರುವ ಪದ್ಮಪುರಾಣ ಕೃತಿಗಳು ರಾಮಚಂದ್ರ ಚರಿತ ಪುರಾಣಕ್ಕೆ ಆಕರಗಳು ಎಂದು ವಿದ್ವಾಂಸರ ಅಭಿಪ್ರಾಯ. ಬಹುತೇಕ ವಿಮಲಸೂರಿಯ ಜಾಡನ್ನೇ ನಾಗಚಂದ್ರನೂ ಕೂಡ ಅನುಸರಿಸಿದ್ದಾನಾದರೂ ಈತನ ಕೃತಿ ಕೇವಲ ಅನುವಾದವೋ ಅಥವಾ ಸಂಗ್ರಹ ಕೃತಿಯ ಹಾಗೆಯೋ ಇಲ್ಲ. ತನ್ನ ಈ ಸಂಗ್ರಹ ಕಾರ್ಯದಲ್ಲಿ ವಿಮಲಸೂರಿಯಲ್ಲಿದ್ದಂತಹ ಅನೇಕ ನೀರಸ ಭಾಗಗಳನ್ನ ನಾಗಚಂದ್ರ ಕೈಬಿಟ್ಟಿದ್ದಾನೆ. ಹಾಗೆಯೇ ರಸಸ್ಥಾನಗಳಲ್ಲಿ ಮತ್ತು ಧರ್ಮಬೋಧಕವೆಂದು ತಿಳಿದಂತಹ ಕಡೆಗಳಲ್ಲೆಲ್ಲ ಮೂಲಕ್ಕಿಂತ ವಿಸ್ತರಿಸಿ ವರ್ಣಿಸಿದ್ದಾನೆ. ಒಟ್ಟಿನಲ್ಲಿ ಪಿರಿದೆನಿಸಿರ್ದ ರಾಮಕಥೆಯ ಕಿರಿದಾಗಿರೆ ಹೇಳುವಂತಹ ಕಲೆ ನಾಗಚಂದ್ರನಿಗೆ ಸಿದ್ಧಿಸಿದೆ. ಅಪೂರ್ವಂ ಎನೆ ರಾಮಕಥೆಯನ್ನು ಅಭಿವರ್ಣಿಸುವ ಈತನ ಕವಿತಾ ಶಕ್ತಿ ಅದ್ಭುತವಾದಂತಹ ಚರಿತ್ರೆಯನ್ನೇ ಸೃಷ್ಟಿಸಿದೆ. ರಾಮಚಂದ್ರ ಚರಿತ ಪುರಾಣ ಕಾವ್ಯವನ್ನ ನಾಗಚಂದ್ರನು ವಿಶೇಷವಾಗಿ ಲಾಲಿತ್ಯ ಪೂರ್ಣವಾದಂತಹ ಶೈಲಿಯಲ್ಲಿ ರಚನೆ ಮಾಡಿದ್ದಾನೆ. ರಾವಣನು ಆಕಸ್ಮಿಕವಾಗಿ ಕಾಡಿನಲ್ಲಿ ಸೀತೆಯನ್ನ ಕಂಡಾಗ ಅವನ ಮನಸ್ಸು ವಿಚಲಿತಗೊಂಡ ಬಗೆಯನ್ನ ಕವಿ ಚಿತ್ರಿಸಿರುವ ರೀತಿ ಅನ್ಯಾದೃಶವಾದದ್ದು. ಆ ಸನ್ನಿವೇಶದಲ್ಲಿ ಬಹುರೂಪಿಣಿ ವಿದ್ಯಾಧಿದೇವತೆ ಇವನಿಗೆ ಬುದ್ಧಿ ಹೇಳುವಾಗಿನ ಶೈಲಿ, ರಾವಣನು ತನ್ನ ವಿಮಾನದಲ್ಲಿ ಸೀತೆಯನ್ನ ಸೆಳೆದೊಯ್ಯುವಾಗ ದುಃಖ ವಿಹ್ವಲಲಾದಂತಹ ಸೀತೆಯ ವರ್ಣನೆ, ಸೀತಾವಿಯೋಗದಿಂದ ಪರಿತಪಿಸುವ ರಾಮನ ಶೋಕ, ಇಂತಹ ಹಲವಾರು ಸಂದರ್ಭಗಳಲ್ಲಿ ನಾಗಚಂದ್ರನ ವರ್ಣನಾ ಕೌಶಲ್ಯ ಮಿಗಿಲಾಗಿ ಕಳೆಗಟ್ಟಿದೆ. ಕಾವ್ಯದಲ್ಲಿ ಕವಿಯ ಮಾತುಗಾರಿಕೆ, ಮಾನವ ಸ್ವಭಾವಗಳ ಪರಿಚಯ, ಪಾತ್ರ ಚಿತ್ರಣದಲ್ಲಿ ಆತ ತೋರುವಂತಹ ಸೂಕ್ಷ್ಮತೆ, ಅರ್ಥಾಂತರನ್ಯಾಸ ಅಲಂಕಾರದ ಬಳಕೆಯಲ್ಲಿಯ ವೈಖರಿಗಳೆಲ್ಲವೂ ಆತನ ಕಾವ್ಯ ನಿರ್ಮಾಣ ಸಾಮರ್ಥ್ಯಕ್ಕೆ ನಿದರ್ಶನಗಳೇ ಆಗಿವೆ.
ಈ ಎಲ್ಲ ವೈಶಿಷ್ಟ್ಯತೆಗಳಿಂದಾಗಿ ಪಂಪನ ವಿಕ್ರಮಾರ್ಜುನ ವಿಜಯವು ಜನಪ್ರಿಯವಾಗಿ ಪಂಪ ಭಾರತ ಎಂಬ ಹೆಸರನ್ನ ಪಡೆದ ಹಾಗೆ ಅಭಿನವ ಪಂಪನಾದ ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣವು ಪಂಪರಾಮಾಯಣ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ರಾಮಚಂದ್ರ ಚರಿತ ಪುರಾಣವು ಚಂಪು ಸಾಹಿತ್ಯ ಪ್ರಕಾರದಲ್ಲಿ ಬರೆದಂತಹ ಒಂದು ಕಾವ್ಯ. ಕಾವ್ಯಕ್ಕೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಚಂಪು ಕಾವ್ಯದ ಲಕ್ಷಣಗಳನ್ನು ಕುರಿತು ತಿಳಿದುಕೊಳ್ಳೋಣ. ಚಂಪು ಎಂಬುದು ಒಂದು ಛಂದೋ ಪ್ರಕಾರವಾಗಿದ್ದು, ಗದ್ಯ ಮತ್ತು ಪದ್ಯಗಳು ಹದವಾಗಿ ಹಿತಮಿತವಾಗಿ ಬೆರೆತಂತಹ ಶೈಲಿ. 10ನೇ ಶತಮಾನದ ಬಹುತೇಕ ಕೃತಿಗಳು ರಚನೆಯಾಗಿರುವುದು ಈ ಚಂಪು ಶೈಲಿಯಲ್ಲಿ. ಸಾಮಾನ್ಯವಾಗಿ ಕಥಾಂಶಗಳ ಇತಿವೃತ್ತಾತ್ಮಕ ವಿವರಣೆಗಳು ಮತ್ತು ಸಂಬಂಧ ಸೂಚಕಗಳನ್ನ ಗದ್ಯದಲ್ಲಿಯೂ ಹಾಗೂ ರಸಭಾವ ಸೂಕ್ಷ್ಮಾನುಭವ ವಿಶೇಷವಾದ ಅಭಿವ್ಯಕ್ತಿಯ ಸಂದರ್ಭಗಳು, ವರ್ಣನೆಗಳು ಇವುಗಳನ್ನು ಪದ್ಯದಲ್ಲೂ ಹೇಳಿರುವುದು ಉಂಟು. ಚಂಪು ಕಾವ್ಯಗಳಲ್ಲಿ ಸಾಮಾನ್ಯವಾಗಿ ಆಶ್ವಾಸಗಳ ಸಂಖ್ಯೆ 14 ಅಥವಾ 16 ಇರುತ್ತದೆ. ಆದಿಯಲ್ಲಿ ಶ್ರೀಕಾರದ ಕವಿಗಿಷ್ಟವಾದ ಅಂಕಿತದ ಆದಿ ಅಂತ್ಯದ ಕಂದ ಪದ್ಯಗಳು ಇರುತ್ತವೆ. ಆದಿ ಅಂತ್ಯದ ಅಂಕಿತಗಳು ಕವಿಯ ಆಶ್ರಯದಾತನ ಹೆಸರು, ಬಿರುದು ಆಗಿರುವುದು ಸಾಮಾನ್ಯ. ಇನ್ನು ಛಂದಸ್ಸಿನಲ್ಲಿ ಕಂದ ಪದ್ಯಗಳು ಹೆಚ್ಚಾಗಿದ್ದು, ಇದರ ಜೊತೆಗೆ ಖ್ಯಾತ ಕರ್ನಾಟಕಗಳ ಬಳಕೆ ಇರುತ್ತದೆ. ಅಲ್ಲಲ್ಲಿ ಕಾವ್ಯದಲ್ಲಿ ತರಳ, ಮಲ್ಲಿಕಮಾಲೆ, ಪೃಥ್ವಿ, ಮಾಲಿನಿ, ಅನವದ್ಯಹರಿಣಿ ಮುಂತಾದ ವೃತ್ತಗಳು ಛಂದಸ್ಸಿನ ವೈವಿಧ್ಯಕ್ಕಾಗಿ ಬಳಸಲ್ಪಡುತ್ತವೆ. ಸಾಂಪ್ರದಾಯಿಕವಾದಂತಹ ಈ ಚಂಪುವಿನ ಜೊತೆಗೆ 10ನೇ ಶತಮಾನದಲ್ಲಿ ರಗಳೆ, ಅಕ್ಕರ, ತ್ರಿಪದಿ ಮೊದಲಾದ ದೇಸಿ ಛಂದಸ್ಸುಗಳು ಕೂಡ ಸಮಾವೇಶಗೊಂಡು ಈ ಯುಗದ 10ನೇ ಶತಮಾನದ ಚಂಪು ಕನ್ನಡ ಚಂಪುವಾಗಿ ಮೆರೆಯಿತು ಮತ್ತು ಮಹೋನ್ನತ ಕಾವ್ಯಗಳ ರಚನೆಗೆ ಒದಗಿ ಬಂದು ಕಾವ್ಯಗಳ ಚಿನ್ನದ ಬೆಳಸನ್ನೇ ತೆಗೆಯಿತು. ಕಾವ್ಯ ಭಾಗವನ್ನ ಪ್ರವೇಶ ಮಾಡೋದಕ್ಕಿಂತ ಮೊದಲಿಗೆ ಇದಿಷ್ಟು ಪೂರ್ವ ಪೀಠಿಕೆಯನ್ನ ನಾವು ಗಮನಿಸಿದ್ದೀವಿ. ಮುಂದಿನ ಅವಧಿಯಲ್ಲಿ ಕಾವ್ಯ ಭಾಗದ ಓದು ಮತ್ತು ವಿವರಣೆಯನ್ನ ಮಾಡಿಕೊಳ್ಳೋಣ. ಧನ್ಯವಾದಗಳು.